ಕೂಲಿ ಬಂದಿಲ್ರಿ, ಕೆಲಸ ಇಲ್ಲದ ಕುಂತೇವ್ರಿ. ಕೆಲಸಕ್ಕಾಗಿ ಕೂಲಿ ಕಾರ್ಮಿಕರ ಪರದಾಟ, ಪಿಡಿಓ ನರಳಾಟ.
ಈಗ 3 ವಾರ ಆತ್ರಿ ಅದ್ ಬಂದಾಗಿ.
ಈಗ ನಿಮ್ ಪರಿಸ್ಥಿತಿ ಹೆಂಗ ಅಜ್ಜಿ?
ಈಗ ಅದಕ್ ಪಗಾರನು ಇಲ್ಲ.
ಪಗಾರು ಇಲ್ರಿ, ಅದ್ರ ರೊಕ್ಕಾನು ಕೊಟ್ಟಿಲ್ರಿ.
ನೀವು ಕೆಲಸಕ್ಕೆ ಹೋಗ್ತೀರಿ?
ಹ್ಞೂ, ಹೋಗಿದ್ರಿ.
ಎಸ್ ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಮಂಟೂರು ಗ್ರಾಮ ಪಂಚಾಯಿತಿಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಪರಿಣಾಮಕಾರಿ ಜಾರಿಗೆ ಆಗ್ರಹಿಸಲಾಯಿತು. ನಿನ್ನೆ ದಿನಾಂಕ 12ರಂದು ಮಂಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೂಲಿ ಕಾರ್ಮಿಕರು ಜಮಾಯಿಸಿ ಪಿಡಿಒ ವಿರುದ್ಧ ಧಿಕ್ಕಾರ ಕೂಗಿದ್ರು. ಕೂಲಿ ಕಾರ್ಮಿಕ ಹೆಣ್ಣು ಮಕ್ಕಳು ಮಾತನಾಡಿ, ಅರ್ಜಿ ಸಲ್ಲಿಸುತ್ತೇವೆ, ಕೆಲಸ ಕೊಡಿ ಎಂದು ಗ್ರಾಮ ಪಂಚಾಯಿತಿಗೆ ನೂರಾರು ಮಂದಿ ಮನವಿ ಮಾಡಿದರೂ ಕೂಡ ಗ್ರಾಮ ಪಂಚಾಯಿತಿಯಿಂದ ಕೆಲಸ ನೀಡಲು ಮುಂದಾಗ್ತಾ ಇಲ್ಲ. ಗ್ರಾಮದಲ್ಲಿ ಕೆಲಸವಿಲ್ಲದೆ ಸಮಸ್ಯೆ ಎದುರಾಗಿದ್ದರಿಂದ ರೈತಾಪಿ ವರ್ಗ ಕಂಗಾಲಾಗಿದ್ದಾರೆ. ಒಂದೇ ಪಂಚಾಯಿತಿಯನ್ನ ಸರಿಯಾಗಿ ನಿಭಾಯಿಸದ ಪಿಡಿಒ ಕುಂತಿನಾಥ್ ಸೇರಿಗೊಂಡ ಈಗಾಗಲೇ ಭ್ರಷ್ಟಾಚಾರದಲ್ಲಿ ಸಿಕ್ಕು ನರಳಾಡುತ್ತಿದ್ದಾನೆ. ಆದರೂ ಕೂಡ ಇಂಥವರಿಗೆ ಎರಡೆರಡು ಗ್ರಾಮ ಪಂಚಾಯಿತಿ ಜವಾಬ್ದಾರಿ ನೀಡಿರೋದು ಭಾರಿ ಸಂಶಯಕ್ಕೆ ಕಾರಣವಾಗಿದೆ. 3 ತಿಂಗಳಲ್ಲಿ 2 ತಿಂಗಳು ಕೆಲಸ ಮಾಡೀವ್ರಿ, ಆದ್ರ ಇಲ್ಲಿ ತನ ಕೂಲಿ ಬಂದಿಲ್ರಿ. ಮೊದಲೇ ಬರದಿಂದ ಕೆಲಸ ಇಲ್ದಂಗ ಕುಂತೀವ್ರಿ. ಇದೀಗ ಖಾತ್ರಿ ರೊಕ್ಕನೂ ಬರ್ಲಿಲ್ಲ ಅಂದ್ರ ನಮಗ ಊರು ಬಿಡೋದು ಒಂದೇ ದಾರಿ ಉಳಿದೈತ್ರಿ. ನಮಗೆ ಕೆಲಸ ಬೇಕು ಎಂದು ಪಟ್ಟು ಹಿಡಿದ ಕೂಲಿ ಕಾರ್ಮಿಕರು. ಇದು ನರೇಗಾ ಕೂಲಿ ಕೆಲಸ ಮಾಡುತ್ತಿರುವ ಕಾರ್ಮಿಕರ ಬೆನ್ನಿಗೆ ನಿಂತ ಜಯ ಕರ್ನಾಟಕ ಸಂಘಟನೆಯ ಅಧ್ಯಕ್ಷ ಅಜಿತ್ ಪಿಡಾಯಿ ಅವರ ಮಾತು. ಈಗಾಗಲೇ ಸಮರ್ಪಕ ಮಳೆ ಬಾರದ ಹಿನ್ನೆಲೆ ಬರಗಾಲದ ಪರಿಸ್ಥಿತಿ ಇದ್ದು, ಸಾಕಷ್ಟು ಜನ ಕೂಲಿ ಮಾಡೋದಕ್ಕೆ ಬೆಳಗಾವಿ ಹಾಗೂ ನೆರೆ ರಾಷ್ಟ್ರ ಮಹಾರಾಷ್ಟ್ರಕ್ಕೆ ಗುಳೆ ಹೋಗುತ್ತಿರೋದು ನೋವಿನ ಸಂಗತಿಯಾಗಿದೆ ಎಂದು ಅಲ್ಲಿ ಸೇರಿದ ಕೂಲಿ ಕಾರ್ಮಿಕರು TV3 Kannada ವಾಹಿನಿ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡ್ರು. ಅಭಿವೃದ್ಧಿ ಅಧಿಕಾರಿಯಂತೂ ಪಂಚಾಯಿತಿಗೆ ಯಾವಾಗ ಬರುತ್ತಾರೋ ಯಾವಾಗ ಹೋಗುತ್ತಾರೋ ಗೊತ್ತಾಗೋದೇ ಇಲ್ಲ ಅಂತ ಪಂಚಾಯಿತಿಗೆ ಶಾಪ ಹಾಕುತ್ತಾ ಪಂಚಾಯಿತಿಯ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಅದು ಏನೇ ಆಗಿರಲಿ, ಸರ್ಕಾರ ಮತ್ತು ಸಂಬಂಧಿಸಿದ ಅಧಿಕಾರಿಗಳು ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಕೂಲಿ ಕಾರ್ಮಿಕರ ಬೆನ್ನಿಗೆ ನಿಲ್ಲಬೇಕೆಂಬುದು ನಮ್ಮ TV3 Kannada ಸುದ್ದಿವಾಹಿನಿಯ ಆಶಯವಾಗಿದೆ. ವರದಿ Chandru Talwar, TV3 news Kannada, Raibag.
ವಿಶ್ವದಲ್ಲೇ ಅತಿ ದೊಡ್ಡ ಯೋಜನೆ ಅಂದ್ರೆ ಅದು ಉದ್ಯೋಗ ಖಾತ್ರಿ ಯೋಜನೆ. ಉದ್ಯೋಗ ಖಾತ್ರಿ ಯೋಜನೆ ಇದು ಬಡವರಿಗೆ ಉದ್ಯೋಗ ಸಿಗಲಿ ಎಂದು ಕೇಂದ್ರ ಸರ್ಕಾರ ಬಡವರ ಮತ್ತು ಕೂಲಿ ಕಾರ್ಮಿಕರ ಒಳ್ಳೆಯದಕ್ಕೆ ಉಪಯೋಗವಾಗಲೆಂದು ನಿರ್ಮಿಸಿದಂತ ಒಂದು ದೊಡ್ಡ ಬೃಹತ್ತಾದಂತ ಕೇಂದ್ರ ಸರ್ಕಾರದ ಯೋಜನೆಯಾಗಿದೆ.
ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಮಂಟೂರ್ ಗ್ರಾಮದಲ್ಲಿ ನಾವಿದ್ದೇವೆ. ಈಗ ಮಂಟೂರ್ ಗ್ರಾಮದ ಏನು ಒಂದು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಏನು ಕೂಲಿ ಕಾರ್ಮಿಕರಿದ್ದಾರೆ, ಅವರು ಸಾಕಷ್ಟು ಜನ ಈಗ ಒಂದು ಉದ್ಯೋಗ ಖಾತ್ರಿ ಏನು ಕೆಲಸ ನಡೀತಾ ಇದೆ, ಹೂಳೆತ್ತುವ ಕೆಲಸ ಅಂದ್ರೆ ಹಳ್ಳದ ಹೂಳೆತ್ತುವ ಕೆಲಸ ನಡೀತಾ ಇದೆ. ಆ ಹೂಳೆತ್ತುವ ಕೆಲಸ ನಡೆಯುವಂತ ಜಾಗದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕಾರ್ಮಿಕರು ಇಲ್ಲಿ ನೆರೆದಿರುವಂತದ್ದು. ಈಗ ನಾನು ಇಲ್ಲಿ ನೆರೆದಿರ್ತಕ್ಕಂಥ ಕಾರ್ಮಿಕರನ್ನ ಒಬ್ಬೊಬ್ಬರನ್ನಾಗಿ ಮಾತಾಡಿಸ್ತಾ ಬರ್ತೀನಿ. ಸಾಕಷ್ಟು ಜನರಿಗೆ ಉದ್ಯೋಗ ಇಲ್ಲ. ನಾವು ಉದ್ಯೋಗ ಇಲ್ಲದ ಕಾರಣಕ್ಕಾಗಿ ಸಾಕಷ್ಟು ಜನರು ಊರನ್ನ ತೊರೆದು ಬೇರೆ ಊರಿಗೆ ಗೂಳೆ ಹೋಗಿ ನಾವು ಕೆಲಸ ಮಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಾಕಷ್ಟು ಬಾರಿ ಇಲ್ಲಿನ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಕೊಟ್ಟರು ಕೂಡ ನಮಗೆ ಉದ್ಯೋಗವನ್ನ ಕೊಡ್ತಾ ಇಲ್ಲ. ಮತ್ತು ಗ್ರಾಮ ಪಂಚಾಯತಿಯಲ್ಲಿ ನಮಗೆ ಏನೆಲ್ಲ ಹೇಳಿ ನಮ್ಮಿಂದ ಮತವನ್ನ ತೆಗೆದುಕೊಂಡು ಚುನಾಯಿತರಾಗಿ ಈಗ ಪ್ರತಿನಿಧಿಗಳಾಗಿದ್ದಾರೆ, ಅಂತವರಂತೂ ನಮ್ಮನ್ನ ಕ್ಯಾರೆ ಮಾಡುತ್ತಿಲ್ಲ. ಅದಕ್ಕಾಗಿ
ಗ್ರಾಮ ಪಂಚಾಯತಿಗೆ, ಮಂಟೂರು ಗ್ರಾಮ ಪಂಚಾಯತಿ PDOಗೆ.
ನಮ್ಗೆ ಹೊರಗೆ ಯಾರೂ ಕಸಕ್ಕೆ ಕರಿದಿಲ್ರಿ. ಮತ್ತು ನಮಗೆ ಇದ್ರಾಗ ರೀ ನಾವು ಹೊಟ್ಟೆ ತುಂಬ್ಕೋಬೇಕಂದ್ರೆ ಇದಕ್ಕೆ ಕಲ್ಲು ಬಿದ್ದೈತ್ರಿ. ಮತ್ತು ಇದನ್ನ ಹ್ಯಾಂಗೆ ಮಾಡೋದ್ರಿ?
ಈಗ ಕೆಲಸ ಇಲ್ಲ ಅಜ್ಜಿ ನಿಮ್ಗ?
ಇಲ್ರಿ, ನಾವು ಮನ್ಯಾಗ ಇದೇವ್ರಿ ಈಗ.
ಮನ್ಯಾಗ ಇದ್ರಿ. ಮತ್ತ ನಿಮ್ಮ ಪರಿಸ್ಥಿತಿ ಈಗ ಸರಿ ಇಲ್ಲ ಅನ್ಸ್ತದೆ.
ಹ್ಞೂ ರೀ.
ಮತ್ತ ಒಂದು 100 ದಿನ ಕೆಲಸ ಕೊಡ್ಬೇಕಂತೇಳಿ ಕೇಂದ್ರ ಸರ್ಕಾರದ ಒಂದು ಇದೈತಿ, ಅದ ನಿಯಮ ಐತಿ.
ಹೌದ್ರಿ,
ಮತ್ ಯಾಕೆ ಕೆಲಸ ಕೊಡ್ತಾ ಇಲ್ಲ ಅಜ್ಜಿ?
ಯಾರಿಗ್ ಗೊತ್ತ್ರಿ, ಅವ್ರ ಮ್ಯಾಲ ಏನೇನ್ ಮಾಡತ್ತಾರೋ, ಮ್ಯಾಗಿನವ್ರು ಮಾಡ್ತಾರೋ ಏನ್ ತಳಗಿನವ್ರು ಮಾಡ್ತಾರೋ, ನಮಗ್ ಏನ್ ಗೊತ್ತಾಗೋದ್ರಿ.
ಈ ಹಿಂದ್ ಕೆಲಸ ಚಾಲೂ ಮಾಡಿದ್ರ ಮತ್ ಈಗ ದಿಢೀರ್ನ ಬಂದ್ ಮಾಡಿದಾರೆ.
ಮಾಡಿದ್ರಿ, ಈಗ 3 ವಾರ ಆತ್ರಿ ಅದ್ ಬಂದಾಗಿ.
ಈಗ ನಿಮ್ ಪರಿಸ್ಥಿತಿ ಹೆಂಗ?
ಈಗ ಅದಕ್ ಪಗಾರನು ಇಲ್ಲ.
ಅಜ್ಜಿ
ಪಗಾರು ಇಲ್ರಿ, ಅದ್ರ ರೊಕ್ಕಾನು ಕೊಟ್ಟಿಲ್ರಿ.
ಇಲ್ಲ.
ಪಗಾರು ಇಲ್ರಿ, ಅದ್ರ ರೊಕ್ಕಾನು ಕೊಟ್ಟಿಲ್ರಿ.
ನೀವು ಕೆಲ್ಸಕ್ಕೆ ಹೋಗ್ತೀರಿ?
ಹ್ಞೂ, ಹೋಗಿದ್ರಿ.
ಹಾ.
ಮತ್ತ ರೊಕ್ಕಾನು ಕೊಟ್ಟಿಲ್ರಿ. ಮತ್ತ ಹೋಗಾರ್ನು ಬಿಡಿಸ್ರಿ. ಅವ್ರು ತಾವ ತಾವ ಜಗಳ ಆಡ್ತಾರು, ಬಿಟ್ಟ ಬಿಡ್ಸ್ಯಾರ ಎಲ್ಲಾರ್ನು.
ಹ್ಮ್ ಹ್ಮ್ ಅಜ್ಜಿ ನೀವು ಕೆಲ್ಸಕ್ಕೆ ಹೋಗ್ತೀರೇನ್ರಿ?
ಪಗಾರ ಕೊಟ್ಟಿಲ್ರಿ.
ಹ್ಞೂ, ಹೋಗ್ತೀವ್ರಿ.
ಮತ್ ಈಗ ಕೆಲಸ ಕೊಟ್ಟಿಲ್ಲಲ್ರಿ ಹೆಂಗ?
ಇಲ್ರಿ, ಕೊಟ್ಟಿಲ್ರಿ. 15 ದಿವಸ ಆತ್ರಿ, ಏನೂ ಇಲ್ರಿ, ಮನ್ಯಾಗ ಕೂತೇವ್ರಿ.
ಹಾ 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 ಎಷ್ಟು ಬಾಳ ಜನ.
ಒಟ್ಟ ಹೋಗಿಲ್ರಿ, ಮಳಿನೂ ಇಲ್ರಿ, ಏನೂ ಇಲ್ರಿ, ಒಟ್ಟ ಮನ್ಯಾಗ ಅದೇವ್ರಿ.
ಹ್ಮ್ ಹ್ಮ್
ಈಗ 400ರಿಂದ 400 ಜನ ಬರ್ತಿದ್ರ ಕೆಲಸಕ್ಕೆ.
ಹ್ಮ್
ಮಾಡಿದವರು ಬಂದ್ರು, ಬಿಟ್ಟವ್ರು ಬತ್ತು ಎಲ್ಲ ಆಲ್ರೆಡಿ ಸರ್. ಈಗ ಒಂದ್ ಅರ್ಧ ಮಂದಿ ಅಂತ ಕೆಲಸ ಮಾಡ್ತಾರ ಸರ್. 150 ಮಂದಿ ಇದ್ರು.
ಹ್ಮ್ ಹ್ಮ್ ಹ್ಮ್
150 ಮಂದಿ ಮಾಡಿದವ್ರು ಬಂದ್ರು, ಮಾಡಲ್ದವ್ರು ಬಂದ್ರು ರೀ.
ಹ್ಮ್
ಒಟ್ಟ ಯಾರಾಗ್ಲಿ ಒಟ್ಟ ಅವ್ರದ್ದು ಪೇಮೆಂಟ್ ಎಲ್ಲ ಒಂದ್ ಲೆವೆಲ್ ಬರ್ದೇ ಇದ್ರು ಸರ್ 350 ರೂಪಾಯಿಗೆ 349 ರೂಪಾಯಿ ಏನಿದೆ ಸರ್, ಬರದ್ರು ಕೊಟ್ಟದಾರ ಅವ್ರಿ.
ಒಟ್ಟು ಕೆಲವೊಬ್ರು ಬರ್ದೇ ಇದ್ರು ಅವ್ರದ್ದು ಬಂದಾರಂತ ಕೆಲಸ ಪೇಮೆಂಟ್ ಹಾಕ್ತಾರೆ. ಹಾ.
PDO ಅವರ 15 ದಿವ್ಸ ಬರ್ತಾರೆ.
ಹ್ಮ್
ಮತ್ತು ಅವ್ರನ್ನ ಏನಾರ ಕೇಳಕ್ ಹೋದ್ರೆ ಇವ್ರ ಪಂಚಾಯತಿ ಮೆಂಬರ್ಗಳು ಬರಲಿ, ಮೀಟಿಂಗ್ ತಗೋತೀವಿ ಮಾಡ್ತೀವಿ ಅಂತ ಹೇಳ್ತಾರು.
ಹ್ಮ್ ಹ್ಮ್
ಆದ್ರೆ ಇನ್ನೂ ತನ 15 ದಿವಸ ಆತು ಕೆಲಸ ಪ್ರಾರಂಭ ಮಾಡಲಿ, ಜನರಿಗೆ ಸಂತಿಗೆ ತೊಂದರೆ ಆಗತೈತ್ರಿ.
ಹ್ಮ್
ಅದಕ್ಕೆ ನಮ್ಮ ಜೈ ಕರ್ನಾಟಕ ಸಂಘಟನೆ ಅವ್ರನ್ನ ಭೇಟಿ ಮಾಡ್ರಿ ಅವ್ರ ಅಂತ ನಾವು ನಿಮಗೆ ಹೇಳಿದ್ವು.
ಹ್ಮ್ ಹ್ಮ್
ಆದ್ರೆ ಇನ್ನು ಅವರ ಕೆಲಸ
ಈಗ ಏನ ಮನವಿ ಮಾಡ್ಕೊಳಕ್ ಇಷ್ಟಪಡ್ತೀರಿ ನೀವು ಮೇಲಾಧಿಕಾರಿಗಳು?
ಇಲ್ಲ, ಮೇಲಾಧಿಕ ಕೆಲಸ ಪ್ರಾರಂಭ ಆಗಲ್ರಿ.
ಕೆಲಸ ಪ್ರಾರಂಭ ಆಗಲಿ ಅಂತೀರೋ?
ಅಂದ್ರೆ ಇವತ್ತು ಕೇಂದ್ರ ಸರ್ಕಾರದ ಏನು 100 ದಿವಸ ಅವ್ರ ಹಾಜರಾತಿ ಐತ್ರಲ್ಲ, ಅಂದಾಜು ಒಂದು 70 ಮುಗಿದಿರ್ಬೋದು.
ಕೆಲಸ ಪ್ರಾರಂಭ. ಹ್ಮ್ ಹ್ಮ್ ಹ್ಮ್
ಇನ್ನೂ 30-40 ದಿವಸ ಪ್ರತಿಯೊಬ್ಬರು ಹಾಜರಾತಿ ಐತ್ರಿ.
ಹ್ಮ್.